ದಿ ಸಿಟಿಜನ್ ಕೋಆಪರೇಟಿವ್ ಬ್ಯಾಂಕ್ ಚುನಾವಣೆಯಲ್ಲಿ ಎಸ್.ಕೇಶವಮೂರ್ತಿರವರ ತಂಡ ಜಯಭೇರಿ. ದಿ ಸಿಟಿಜನ್ ಕೋಆಪರೇಟಿವ್ ಬ್ಯಾಂಕ್ ಆಡಳಿತ ಮಂಡಳಿ ಚುನಾವಣೆ ಇಂದು ಶ್ರೀ ಜನಜ್ಯೋತಿ ಬಸವೇಶ್ವರ ಸಹಕಾರ ಸಂಘದ ಆವರಣದಲ್ಲಿ ಆಡಳಿತ ಮಂಡಳಿಯ ಚುನಾವಣೆ 2025-30ರ ಸಾಲಿಗೆ ಚುನಾವಣೆ ಜರುಗಿತು. ನಿಕಟಪೂರ್ವ ಬಿಬಿಎಂಪಿ ಸದಸ್ಯರು, ಅಧ್ಯಕ್ಷರಾದ ಎಸ್.ಕೇಶವಮೂರ್ತಿರವರ ತಂಡ ಅತ್ಯದ್ಭುತವಾಗಿ ಜಯಗಳಿಸಿದರು. ಈ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಚೇತನಾ ಕೇಶವಮೂರ್ತಿರವರು ಜಯಗಳಿಸಿದ ಅಭ್ಯರ್ಥಿಗಳಿಗೆ ಸಿಹಿ ವಿತರಿಸಿ ಸಂಭ್ರಮಾಚರಣೆ ಆಚರಿಸಿ ಶುಭಾಶಯ ತಿಳಿಸಿದರು.
ಶ್ರೀಮತಿ ಚೇತನಾ ಕೇಶವಮೂರ್ತಿ. ಬಹಳ ಸಂತೋಷ ಆಗ್ತಾ ಇದೆ. ಸಿಟಿಸನ್ ಕೋಆಪರೇಟಿವ್ ಬ್ಯಾಂಕ್ ಪ್ರೆಸಿಡೆಂಟ್ ಆಗಿ ಕೇಶವಮೂರ್ತಿ ಅವರು ನಾಲ್ಕು ಚುನಾವಣೆಯನ್ನು ಗೆದ್ದಿದ್ದಾರೆ. ಅವರ ಇಡೀ ಸಿಂಡಿಕೇಟು ಈ ಸಲ ಚುನಾವಣೆಯಲ್ಲಿ ಮತ್ತೆ ಗೆದ್ದಿದ್ದಾರೆ. ನನ್ನ ಜೊತೆಗಿರೋ ನನ್ನ ಆತ್ಮೀಯ ಗೆಳತಿಯರಾದಂಥ ಶಶಿಕಲಾ ಮತ್ತು ಪ್ರೇಮ ಚಂದ್ರೇಗೌಡರವರು ಗೆದ್ದಿದ್ದಾರೆ. ಎಲ್ಲ ಸಿಂಡಿಕೇಟ್ ಅವ್ರು ಗೆದ್ದಿದ್ದಾರೆ. ಅವರು ದಕ್ಷತೆಯಿಂದ ನಡ್ಸ್ಕೊಂಡು ಬಂದಿರೋದಕ್ಕೆ ಈ ಬ್ಯಾಂಕಿನ ಮೆಂಬರ್ಸ್ ಎಲ್ಲರೂ ಅವರಿಗೆ ಮತ ಹಾಕಿ ಗೆಲ್ಸಿದ್ದಾರೆ. ಇದೇ ರೀತಿ ಇದೇ ಟೀಮು ಮುಂದೆ ಮುಂದುವರಿಲಿ ಮತ್ತು ಗೆದ್ದಿರೋರ್ಗೆಲ್ಲರಿಗೂ ನನ್ನ ಶುಭಾಶಯಗಳು ಹೇಳಿ, ಹಾಕಿರೋ ವೋಟ್ ಹಾಕಿರೋ ಮೆಂಬರ್ಸ್ಗೆಲ್ಲರಿಗೂ ಧನ್ಯವಾದಗಳು ಹೇಳ್ತೀನಿ. ಬ್ಯಾಂಕನ್ನ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ಲಿ ಅಂತ ದೇವರಲ್ಲಿ ಕೇಳ್ಕೊತೀನಿ.
ಬ್ಯಾಂಕಲ್ಲಿ ಸೇವೆ ಮಾಡ್ತಾ ಇದ್ದೀರಿ. ನಮ್ಮ ತಂಡ ಇವತ್ತು ಚುನಾವಣೆ 15 ಸೀಟಲ್ಲಿ 14 ಸೀಟು ನಮ್ಮ ತಂಡದವರು ಗೆದ್ದಿದ್ದಾರೆ. ಹಾಗಾಗಿ ನಮಗೆ ಬಂದು ಓಟ್ ಹಾಕಂಥವ್ರು ಮತ್ತು ಮತದಾನದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಸದಸ್ಯರಿಗೂ ನಾನು ಇವತ್ತು ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಪ್ರಗತಿ ಮತ್ತು ಅಭಿವೃದ್ಧಿ ಪರ ಹಾಕಿರ್ತಕ್ಕಂಥ ಎಲ್ಲ ಸದಸ್ಯರಿಗೆ ಆ ಒಂದು ಕೊಟ್ಟಿರ್ತಕ್ಕಂಥ ಸ್ಫೂರ್ತಿ, ವಿಶ್ವಾಸ, ಅವರು ನಮ್ಮ ಮೇಲೆ ಇಟ್ಟಿರೋಂಥ ನಂಬಿಕೆನ ಉಳಿಸ್ಕೊಂಡು ಮುಂದೆ ಅವ್ರು ಸೇವೆ ಮಾಡಬೇಕಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you.
ಅವಿರೋಧ ಆಯ್ಕೆ ಯಾವುದೇ ಇರಲಿಲ್ವಾ ಸರ್?
ಅವಿರೋಧ ಆಯ್ಕೆ ಮೂರು ಜನ ಆಗಿದ್ದಾರೆ. ಇದರಲ್ಲೊಂದಿಬ್ಬರು ನಿಂತಿದ್ರು. ಚುನಾವಣೆ ಆಗಿದೆ. ಅದೇ ಅದರಲ್ಲಿ 15ರಲ್ಲಿ ಟೋಟಲ್ 14 ಜನ ನಮ್ಮ ತಂಡದವರು ಇದ್ದಾರೆ. ಹಂಗಾಗಿ ಏನು ಎಲ್ಲ ಡೆವಲಪ್ಮೆಂಟ್ ಬಗ್ಗೆ ಪ್ರೀತಿ ವಿಶ್ವಾಸ ಇಟ್ಕೊಂಡಿದ್ದಾರೆ ಅಂತ.
ಇವತ್ತಿನ ಫಲಿತಾಂಶ ಖಂಡಿತ ನಿರೀಕ್ಷೆ ಇತ್ತು. ಯಾಕಂದರೆ ನಮ್ಗೆ ಗೊತ್ತಿತ್ತು ನಮ್ಮ ಸಿಂಡಿಕೇಟ್, ನಮ್ಮ ಕೇಶವಮೂರ್ತಿ ಅವ್ರ ಸಿಂಡಿಕೇಟೇ ಬರೋದು ಅಂತ. ಮತ್ತು ಎಲ್ಲ ಆದರೂ ನೆಕ್ ಟು ನೆಕ್ ಇದಿತ್ತು ನಮಗೆ ಕಾಂಪಿಟೇಷನ್ನು. ಲೇಡೀಸಲ್ಲೂ ಒಬ್ಬರು ಹೊಸಬ್ರು ಕಾಂಪಿಟೇಟರ್ ಇದ್ದರು. ಅವ್ರಿಗೂ 300 ವೋಟ್ಸ್ ಬಂದಿದೆ. ಫಸ್ಟ್ ಟೈಮ್ ನಿಂತಿದ್ದಾರೆ ಅವರು ಕೂಡ. ನಮ್ಮಿಬ್ರದ್ದು ಏನು ಡೆಫಿನೆಟ್ ಇತ್ತು. ಬಟ್ ಆದರೂ ಏನು ಎಲೆಕ್ಷನ್ಸ್ ಅಂದಮೇಲೆ ಹೇಳೋಕ್ಕಾಗಲ್ಲ ಅಲ್ವಾ? ಸೊ ಹಾಗಾಗಿ ಬಟ್ ಎಲ್ಲ ಚೆನ್ನಾಗೇ ಆಯಿತು.
ತುಂಬಾನೇ ಒಂದು ಕನಸುಗಳು ಮತ್ತೆ ನಮ್ದು ಏನು ಪ್ಲಾನ್ಸ್ ಇದೆ ಮುಂದಕ್ಕೂ. ಈ 5 ವರ್ಷನೂ ಮಾಡಿದ್ದೀವಿ, ಮುಂದಕ್ಕೂ ತುಂಬ ಟೆಕ್ನಾಲಜಿ ಎಲ್ಲ ಇಂಪ್ರೂವ್ ಮಾಡಿಕೊಂಡು ನಮ್ಮದು ATMಸು ಮತ್ತು ಏನು ಆನ್ಲೈನ್ ಇಂಟರ್ನೆಟ್ ಬ್ಯಾಂಕಿಂಗ್ ಎಲ್ಲ ಮಾಡಬೇಕು ಅಂತ ಇದ್ದೀವಿ. ಸೊ ತುಂಬಾನೇ ಏನು ಇಂಪ್ರೂವ್ಮೆಂಟ್ ಮಾಡಬೇಕು ಅಂತಿದ್ದೀವಿ. ಅದನ್ನೆಲ್ಲ ಈ ಟರ್ಮಲ್ಲಿ ಮಾಡ್ತೀವಿ, ಈ 5 ಇಯರ್ಸ್. ನಮಗೆ ವೋಟ್ ಮಾಡಿದಂಥ ಎಲ್ಲ ಸದಸ್ಯರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. Happy Sankranti to everybody. ಎಲ್ಲರೂ ಬಂದು ವೋಟ್ ಮಾಡಿದ್ದಕ್ಕೆ ತುಂಬಾನೇ ತುಂಬಾನೇ thanks ನಿಮಗೆ. ಯಾಕಂದ್ರೆ ಇವತ್ತು ಸಂಡೇ ಇದ್ದು ಎಲ್ಲರೂ ಬ್ಯುಸಿ ಇದ್ರು ಕೂಡ ಬಂದು ಟೈಮ್ ತೊಗೊಂಡು ಬಂದು ಎಲ್ಲರೂ ವೋಟ್ ಮಾಡಿದ್ದೀರಾ. ನಿಮ್ಮೆಲ್ಲರಿಗೂ ತುಂಬ ಹೃದಯದ ಏನು ಧನ್ಯವಾದಗಳು. Thank you so much.
ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು, ಸಂಕ್ರಾಂತಿಯ ಶುಭಾಶಯಗಳು. ನಮ್ಮ ಕೇಶವಮೂರ್ತಿ ಅವ್ರ ಸಿಂಡಿಕೇಟ್ ಅಲ್ಲಿ ಎಲ್ಲರೂ ಗೆದ್ದಿದ್ದೀವಿ. ಪಾಪ ಮಹೇಶ್ ಒಬ್ಬರು ಸೋತಿದ್ದಾರೆ, ಬಹಳ ಬೇಜಾರಾಗುತ್ತೆ. ಎಲ್ಲ ವೋಟ್ ಮಾಡಿದವ್ರಿಗೂ ನನ್ನ ಧನ್ಯವಾದಗಳು. ಎಲ್ಲ ಅಧ್ಯಕ್ಷರು ಏನು ಹೇಳ್ತಾರೆ ಅದನ್ನ ನಾವು ಕೇಳ್ತೀವಿ, ಅವ್ರು ಮಾಡ್ತಾರೆ, ನಾವು ನೋಡ್ತಾ ಇರ್ತೀವಿ ಅಷ್ಟೇ.